ಹಿಂದೂ ಮಹಾಗಣಪತಿಯ ಬೃಹತ್ ಶೋಭಾಯಾತ್ರೆ ಮೂಲಕ ವಿಸರ್ಜನಾ ಕಾರ್ಯಕ್ರಮ ಇರುತ್ತದೆ. ದಾವಣಗೆರೆ ಜಿಲ್ಲೆಯ ಎಲ್ಲ ಹಿಂದೂ ಬಾಂಧವರು ಈ ಕಾರ್ಯಕ್ರಮಕ್ಕೆ ಆಗಮಿಸಬೇಕಾಗಿ ದಾವಣಗೆರೆ ಜಿಲ್ಲೆಯ ಹಿಂದೂ ಬಾಂಧವರಲ್ಲಿ ನಾವು ಮನವಿ ಮಾಡ್ಕೊಳ್ತೇವೆ. ಅದೇ ರೀತಿ ಜಿಲ್ಲಾಡಳಿತ, ನಾವು ಎಲ್ಲ ಜಿಲ್ಲೆಯಲ್ಲೂ ಜಿಲ್ಲಾಡಳಿತ ಡಿಜೆಗೆ ಅನುಮತಿ ಕೊಟ್ಟಿದೆ. ದಾವಣಗೆರೆ ಜಿಲ್ಲಾಡಳಿತ ಮಾತ್ರ ಪ್ರತ್ಯೇಕವಾಗಿ, ದಾವಣಗೆರೆ ಜಿಲ್ಲೆ ಕಾನೂನು ಪ್ರತ್ಯೇಕವಾಗಿದೆ ಅಂತೆ. ಎಲ್ಲ ಜಿಲ್ಲೆಯಲ್ಲೂ ಕೊಟ್ಟರು ದಾವಣಗೆರೆ ಜಿಲ್ಲೆಯಲ್ಲಿ ಮಾತ್ರ ಕಾನೂನು ಪ್ರತ್ಯೇಕ ಇದೆ ಅಂತ ಹೇಳ್ತಾರೆ ಅವರು. ಯಾವುದೇ ಕಾರಣಕ್ಕೂ ನಾವು ಡಿಜೆಗೆ ಅನುಮತಿ ಕೊಡಲ್ಲ ಅಂತ ಹೇಳ್ತಿದ್ದಾರೆ. ಇದು ದಾವಣಗೆರೆಯ ಹಿಂದುತ್ವ, ಹಿಂದೂಗಳನ್ನ ಹತ್ತಿಕ್ಕುವ ಕೆಲಸ ಜಿಲ್ಲಾಡಳಿತ, ಹಲವಾರು ಅಧಿಕಾರಿಗಳು ಇದನ್ನು ಹತ್ತಿಕ್ಕುವ ಕೆಲಸ ಮಾಡ್ತಿದ್ದಾರೆ. ಅದೇ ರೀತಿ ನಾನು ದಾವಣಗೆರೆ ಜಿಲ್ಲೆಯ ಜನತೆಗೆ ಕರೆ ಕೊಡ್ತೀನಿ, ಪ್ರತಿಯೊಂದು ಗ್ರಾಮದಿಂದ ಡಿಜೆ ಕೊಡೋದು ಬಿಡೋದು ಮುಂದಿನ ವಿಚಾರ. ಪ್ರತಿಯೊಂದು ಗ್ರಾಮದಿಂದ ಕಲಾ ತಂಡಗಳ ಮುಖಾಂತರ ಹಿಂದೂ ಬಾಂಧವರು ಸ್ವಯಂ ಘೋಷಿತವಾಗಿ ಬನ್ನಿ, ದಾವಣಗೆರೆಯ ಜಿಲ್ಲೆಯ ಹಿಂದೂ ಮಹಾಗಣಪತಿ ವಿಸರ್ಜನೆಯನ್ನು ರಾಜ್ಯ ಮತ್ತು ರಾಷ್ಟ್ರ ಮಟ್ಟದಲ್ಲಿ ಒಂದು ಸದ್ದು ಮಾಡಲಿದೆ ದಾವಣಗೆರೆ ಹಿಂದೂ ಮಹಾಗಣಪತಿ ಅಂತ ನಾನು ಹಿಂದೂ ಬಾಂಧವರಲ್ಲಿ ಕೇಳ್ಕೊಳ್ತೀನಿ. ನೀವು ಯಾವತ್ತು ಹಿಂದೂಗಳು ಮನೆ ಬಿಟ್ಟು ಹೊರ ಬರಲ್ಲ, ಅಲ್ಲಿವರೆಗೂ ನಮಗೆ ಹಿಂದೂಗಳಿಗೆ ಪ್ರತ್ಯೇಕ ಕಾನೂನು ಇರುತ್ತೆ. ನಾವು ಯಾವತ್ತು ಹೊರ ಬರ್ತೀವೋ ನಮ್ಮ ಕಾನೂನೇ ಬೇರೆ ಆಗುತ್ತೆ. ಅದೇ ರೀತಿ ಪ್ರತಿಯೊಬ್ಬ ಮನೆ ಮನೆಯಿಂದನೂ ಈ ಒಂದು ಗಣಪತಿ ವಿಸರ್ಜನಾ ಕಾರ್ಯಕ್ರಮಕ್ಕೆ ಜಿಲ್ಲೆಯಾದ್ಯಂತ ಬನ್ನಿ, ನಮ್ಮ ಜೊತೆ ಕೈ ಜೋಡಿಸಿ. ನಾವು ಹಿಂದುತ್ವದ ಪರವಾಗಿ ಯಾವಾಗಲೂ ನಿಮ್ಮ ಜೊತೆ ನಿಂತ್ಕೊಳ್ತೀವಿ. ಏನೇ ಬಂದರೂ ನಾವು ಹಿಂದುತ್ವ ಪರ ಬಿಟ್ಟು ನಾವು ಹಾಲಲ್ಲ ಅಂತ ನಾನು ಎಲ್ಲ ಹಿಂದೂ ಬಾಂಧವರಲ್ಲಿ ಮನವಿ ಮಾಡ್ಕೊಳ್ತೀನಿ.
DJ permission ಕೊಟ್ಟರೆ?
ಜಿಲ್ಲಾಡಳಿತ ನಾವು ಯಾವುದೇ ಕಾರಣಕ್ಕೂ ಡಿಜೆಗೆ ಅನುಮತಿ ಕೊಡಲ್ಲ ಅಂತ ಹೇಳಿದರು. ನಾವು ಅದೇ ರೀತಿ ಕರ್ನಾಟಕದ ಎಲ್ಲ ಜಿಲ್ಲೆಗಳಲ್ಲಿ ಕೊಟ್ಟಿದ್ದಾರಲ್ಲ, ನಮಗೂ ಅನುಮತಿ ಕೊಡಿ ಅಂತ ಕೇಳಿದರೆ ದಾವಣಗೆರೆ ಜಿಲ್ಲೆಗೆ ಒಂದು ಪ್ರತ್ಯೇಕ ಕಾನೂನು ಇದೆ ಅಂತ. ಇದು ಮುಂದೆ ಬರುವ ದಿನಗಳಲ್ಲಿ ಕೇಂದ್ರಾಡಳಿತ ಪ್ರದೇಶ ಆಗ್ಬೋದನ್ನು ಗೊತ್ತಿಲ್ಲ. ಯಾಕಂದರೆ ಕೇಂದ್ರಾಡಳಿತ ಪ್ರದೇಶ ರಾಜ್ಯಪಾಲರಿಗೆ, ರಾಷ್ಟ್ರಪತಿಗೆ ಸಂಬಂಧಪಡುತ್ತೆ. ಅದೇ ರೀತಿ ಇಲ್ಲಿ ಜಿಲ್ಲಾಡಳಿತ ಅದೇ ರೀತಿ ವರ್ತನೆ ಮಾಡ್ತಿದೆ ನಮ್ಮ ಜೊತೆಗೆ.
ಈ ಕೆಲವೊಂದು ಗಣೇಶೋತ್ಸವ ಮಂಡಳಿಗಳು ದಾವಣಗೆರೆ ಜಿಲ್ಲಾಡಳಿತ ಕಪ್ಪು ಪಟ್ಟಿ ಕಟ್ಟಿ ವಿಸರ್ಜನೆ ಮೆರವಣಿಗೆ ಮಾಡಿದ್ರು. ಆ ರೀತಿ ನೀವು ಪ್ರತಿಭಟಿಸ್ತೀರಾ ಅಂತ?
ಪ್ರತಿಭಟನೆ ಮಾಡುವ ಯಾವುದೇ ಉದ್ದೇಶ ನಾವು ಹೊಂದಿಲ್ಲ. ನಮ್ಮ ಉದ್ದೇಶ ಹಿಂದೂ ಬಾಂಧವರು ಒಂದು ಕಡೆ ಸೇರ್ತೀವಿ, ಪ್ರತ್ಯೇಕವಾಗಿ ಪ್ರತಿ ಹಳ್ಳಿ ಹಳ್ಳಿಯಿಂದ ಕಲಾ ತಂಡಗಳ ಮೂಲಕ ಬರೋಕ್ಕೆ ಕರೆ ಕೊಟ್ಟಿದ್ದೀವಿ. ಎಲ್ಲರೂ ಬರ್ತಾರೆ. ಕರ್ನಾಟಕ ರಾಜ್ಯ ಮತ್ತು ರಾಷ್ಟ್ರ ಮಟ್ಟದಲ್ಲಿ ಹಿಂದೂ ಮಹಾಗಣಪತಿ ವಿಸರ್ಜನೆ ಸದ್ದು ಮಾಡಲಿದೆ.
ನಿಮ್ಗೆ ಇವತ್ತು ನಿಮ್ಮ ಗಣೇಶ ಕೊಟ್ಟಿಲ್ಲ ಅಂತ ಇವತ್ತು ನೆನಪಾಗಿದೆ ನಿಮ್ಗೆ?
ನಾವು ನೆನಪಂದ್ರೆ ನಾವು ಡಿಜೆಗೆ ಹೋಗಿರಲಿಲ್ಲ. ಈ ಮಾತು ಬರುತ್ತೆ ಅಂತ ನಿಮ್ಗೆ ಮುಂಚಿತವಾಗಿ ಗೊತ್ತಿತ್ತು. ನಿನ್ನೆ ಜಿಲ್ಲಾಧಿಕಾರಿಗಳು ನಮಗೆ ಯಾರೇ ಡಿಜೆಗೆ ಅನುಮತಿ ಕೇಳಿಲ್ಲ, ಕೊಟ್ಟರೆ ನಾವು ಪರಿಶೀಲನೆ ಮಾಡ್ತೀವಿ ಅಂತ ಅವರು ಮಾಧ್ಯಮ ಪತ್ರಿಕೆ ಮುಖಾಂತರ ಕೊಟ್ಟಿದ್ರು. ಅದಕ್ಕೋಸ್ಕರ ಹೋಗಿದ್ವಿ. ನಾವು ಕೇಳಲೇಬಾರ್ದು ಅಂತಿದ್ವಿ.
ಕೇಳಿ ಸುಮಾರಾಗಕ್ಕಿಂತ ಸುಮ್ಮಿದ್ದು ನಾವು ನಮ್ಮ ಗಣಪತಿ ವಿಸರ್ಜನೆ ಮಾಡ್ಬೋದು.
ಪರಿಶೀಲನೆ ಮಾಡ್ತಾರೆ ಅಂತ ಯಾರು ಹೇಳಿದ್ರು? ಪರಿಶೀಲನೆ ಮಾಡ್ತಾರೆ.
ಜಿಲ್ಲಾಧಿಕಾರಿಗಳು ಜನತಾವಾಣಿ ಪೇಪರ್ ಕೊಟ್ಟಿದ್ದಾರೆ. ಪರಿಶೀಲನೆ ಮಾಡ್ತೀವಿ ನಾವು, ಯಾರಾದ್ರು ಅನುಮತಿ ಕೇಳಿ ನಾವು ಪರಿಶೀಲನೆ ಮಾಡ್ತೀವಿ ಅದನ್ನ ಅಂತ ನಿನ್ನೆ ಮಾಧ್ಯಮ ಪತ್ರಿಕೆ ಹೇಳಿಕೆ ಕೊಟ್ಟಿದ್ದಾರೆ.
ಅವರು ಕೊಡಲ್ಲ ಅಂತಾನೆ ಹೇಳಿದ್ದಾರೆ. ಗಣೇಶ ಮೆರವಣಿಗೆ ಆಗೋವರೆಗೂ ಯಾವುದೇ ಕಾರಣಕ್ಕೂ ಡಿಜೆ ಕೊಡಲ್ಲ ಅಂತಾನೆ ಹೇಳಿದ್ದಾರೆ.
ನಿಮ್ಮ ನಗರವಾಣಿ ಪತ್ರಿಕೆಯಲ್ಲಿ ನೋಡಿ, ಜನತಾವಾಣಿ ಪತ್ರಿಕೆಯಲ್ಲಿ ತೆಗೆದು ನೋಡಿ, ನಾವು ಪರಿಶೀಲನೆ ಮಾಡ್ತೀವಿ, ಕೇಳಿದ್ರೆ ಬಂದು ಡಿಜೆ ಕೇಳಿ ಪರಿಶೀಲನೆ ಮಾಡ್ತೀವಿ ಅಂತ ಕೊಟ್ಟಿದ್ದಾರೆ.
ನಿಮ್ದಕ್ಕೂ ಕೊಟ್ಟಿದಾರಾ? ಒಂದೇ ಪೇಪರಿಗೆ ಕೊಟ್ಟಿದಾರ?
ಪರಿಶೀಲನೆ ಕೊಡಲ್ಲಂತೆ.
ಕೊಡ್ತಾರೆ ಅಂತ ಕೊಡಲ್ಲ.
ಕಲಾ ತಂಡಗಳ ಮೂಲಕನೇ ಹಿಂದುತ್ವದ ಶಕ್ತಿ ಪ್ರದರ್ಶನ ಮಾಡ್ಲಿಕ್ಕೆ ನಾವು ರೆಡಿ ಇದ್ದೀವಿ.
ಅಲ್ಲ, ಅದೇ ಕಲಾ ತಂಡಗಳ ಮೂಲಕ ನೀವು ಮಾಡ್ತಿರಲ್ಲ, ಅದೇ ಅವಾಗ ಹೇಳ್ತಾರೆ, ನಾವು ನೋಡ್ರಿ DJ Ban ಮಾಡಿದ್ಕೆ ಇವಾಗ ಕಲಾ ತಂಡಗಳಿಗೆ ಪ್ರೋತ್ಸಾಹ ಸಿಕ್ಕಿದೆ ಅಂತ ಹೇಳ್ತಾರೆ.
ಕರ್ನಾಟಕದಲ್ಲಿ ಕರ್ನಾಟಕ ಸರ್ಕಾರ ಒಬ್ಬರೇ ಮುಖ್ಯಮಂತ್ರಿಗಳಿದ್ದಾರೆ. ಎಲ್ಲ ರಾಜ್ಯಕ್ಕೂ ಅನ್ವಯವಾಗದ ಕಾನೂನು ದಾವಣಗೆರೆ ಜಿಲ್ಲೆಗೆ ಯಾಕೆ ಅನ್ವಯ ಇಲ್ಲ?
ಎಲ್ಲ ಬೇರೆ ಡಿಸ್ಟ್ರಿಕ್ಟ್ ನಲ್ಲೆಲ್ಲ ಕೇಸ್ ಹಾಕಿದಾರಂತೆ.
ನಮ್ಮೆಲ್ಲ ಹಾಕ್ಬೋದಾಗಿತ್ತಲ್ಲ, ನೀವು ಹಾಕಿ ಡಿಜೆನ, ನಾನು ಕಾನೂನು ರೀತಿ ಕ್ರಮ ಕೈಗೊಳ್ತೀವಿ, ನಾವು ಎದುರ್ಸಕ್ಕೆ ರೆಡಿ ಇದ್ವಲ್ಲ. ನನಗೆ ಆಲ್ರೆಡಿ 4 ಕೇಸ್ಗಳಿದಾವೆ ಪ್ರತಿ ವರ್ಷ. ನಾನು ಯಾವ್ದು ವೈಯಕ್ತಿಕ ಗಲಾಟೆ ಗದ್ದಲ ಮಾಡಿಲ್ಲ. ಗಣಪತಿಯ 4 ಕೇಸ್ಗಳಿದ್ದಾವೆ, ನಾನು ಕೋರ್ಟಿಗೆ ಅಡ್ಡಾಡ್ತಿದ್ದೀನಿ. ಅದೇ ರೀತಿ ದುರ್ಗದ ಉಲ್ಲೇಖ ಮಾಡಿದ್ರು ಅವರು, ದುರ್ಗದಲ್ಲಿ ಕೇಸ್ ಹಾಕಿದ್ದೀವಿ. ನಾನು ಅದಕ್ಕೆ ಕೇಳಿದೆ, ನಮಗೂ ಅನುಮತಿ ಕೊಡಿ, ನೀವು ಕೇಸ್ ಹಾಕಿ ನಾನು ಕೋರ್ಟಿಗೆ ಅಡ್ಡಾಡಿ ರೆಡಿದ್ದೀನಿ ಅಂತ ಹೇಳಿದೆ. ಅವರು ಅದಕ್ಕೆ ಯಾವುದನ್ನು ಸಹ ಉತ್ತರ ಕೊಡಲಿಲ್ಲ ಜಿಲ್ಲಾಧಿಕಾರಿ.
ಈಗ ನಿಮಗೆ ಕೊಟ್ರೆ ಈಗ ಹಳೆ ಗಣೇಶ ಮಂಡಳಿಯವರು ಅವ್ರಿಗೆ ಯಾಕೆ ಕೊಟ್ಟರು, ನಮ್ಗೆ ಯಾಕೆ ಕೊಟ್ಟಿಲ್ಲ ಅಂತ?
ಈಗ ದಾವಣಗೆರೆಯಲ್ಲಿ ಅಸಮಾಧಾನ ಸಾಕಷ್ಟು ಯುವಕರಿಗಿದೆ. ಈ ಒಂದು ಕಡೆ ಕೊಟ್ಟಿದ್ರೆ ಈ ಅಸಮಾಧಾನ ನಿವಾರಣೆ ಆಗ್ತಿತ್ತು. ಇಲ್ಲಪ್ಪ ಎಲ್ಲೂ ಸಿಗಲಿಲ್ಲ, ಒಂದು ಕಡೆ ಸಿಕ್ಕಿದ್ರೆ ನಮಗೆ ಕುಣಿಯೋಕೆ ಒಂದು ಅವಕಾಶ ಸಿಕ್ಕಿದ್ರೆ ನಾವು ಕುಣಿತೀವಿ ಅಂತ ಎಲ್ಲರೂ ಬರ್ತಿದ್ರು. ಈಗ ಇರ್ತಕ್ಕಂಥ ಅಸಮಾಧಾನ ಕಮ್ಮಿ ಆಗ್ತಿತ್ತು.
ಕುಣಿಬೇಡ ಅಂತ ಹೇಳಿದ್ರೆ ಈಗ ನಾಳೆ ಜನಪದ ಕಲಾ ತಂಡಗಳು, ಚಂಡಿವಾದ್ಯಗಳು, ಸಮಾಳ, ಡೊಳ್ಳು, ನಾಸಿಕ್ ಡೊಳ್ಳು ಎಲ್ಲವೂ ತರಿಸ್ರಿ, ಹುಚ್ಚೆದ್ದು ಕುಣಿಬೋದು.
ಕಲಾ ತಂಡಕ್ಕೂ ಪತ್ರಿಕಾ ಮಿತ್ರರೇ, ಡಿಜೆ ಕುಣಿಯೋದಕ್ಕೂ ಕಲಾ ತಂಡಗಳು ಕುಣಿಯೋದಕ್ಕೂ ತಾವು ವ್ಯತ್ಯಾಸಗಳು ತಮಗೂ ಗೊತ್ತಿರುತ್ತೆ.
ಈಗ ಹಳೆ ಕಾಲದ ಹುಡುಗರು ಯಾಕಂತಿಲ್ಲ, ಈಗ ಹೊಸ ಹುಡುಗರು ಬೇಕಲ್ಲ ಡಿಜೆ.
ಅದು ಅನನುಕೂಲ ಏನಪ್ಪ ಅಂತ ಗೊತ್ತಾಯ್ತಾ?
ಅನಾನುಕೂಲ ಈ ಕರ್ನಾಟಕದ ಎಲ್ಲ ಜಿಲ್ಲೆಗಳದಾಗ ಆಗಿದಾವೆ. ಅನಾನುಕೂಲ ಆಗುತ್ತೆ, ಅನುಕೂಲನೂ ಇರುತ್ತೆ, ಅನಾನುಕೂಲ ಇರುತ್ತೆ. ಇಲ್ಲ, ಇದ್ರ ಮೇಲೆ ನಾನೊಂದು ಕರೆ ಕೊಡ್ತೀನಿ, ಜಿಲ್ಲಾಡಳಿತ ಒಂದು ಅಭಿಯಾನ ಮಾಡೋಣ 24 ತಾಸುಗಳ ಕಾಲ. ಅಭಿಯಾನದಲ್ಲಿ ಅವ್ರು ಯಶಸ್ವಿ ಆದ್ರೆ ನಾವು ಮುಂದಿನ ದಿನಗಳಲ್ಲಿ ಡಿಜೆ ತ್ಯಜಿಸ್ತೀವಿ. ಇಲ್ಲ ಅಭಿಯಾನದಲ್ಲಿ ನಾವು ಯಶಸ್ವಿ ಆದ್ರೆ ಅವ್ರು ಡಿಜೆ ಕೊಡಕ್ಕೆ ರೆಡಿ ಇದಾರನ್ನ ಕೇಳಿ.
ಏನ್ ಅಭಿಯಾನ? ಏನ್ ಅಭಿಯಾನ?
ಡಿಜೆ ಬೇಕೋ ಬೇಡ ಅಂತ ಅಭಿಯಾನ ಮಾಡೋಣ. ಅವ್ರ ಪರವಾಗಿ ಬಂದ್ರೆ ನಿನ್ ಮುಂದೆ ಯಾವುದೇ ಕಾರಣಕ್ಕೂ ನಾವು ಡಿಜೆ ಉಪಯೋಗಿಸಲ್ಲ. ನಮ್ಮ ಪರವಾಗಿ ಬಂದ್ರೆ ಅವರು ಕಾನೂನು ಹಿಂಪಡೆದು ಡಿಜೆಗೆ ಅನುಮತಿ ಕೊಡ್ತಾರೆ ಜಿಲ್ಲಾಧಿಕಾರಿಗಳು ಕೇಳಿ.
ಈ ಅಭಿಯಾನನ ಸ್ಟಾರ್ಟಿಂಗೇ ಮಾಡ್ಬೇಕಾಗಿತ್ತು ಅಂತ.
ಅದಕ್ಕೆಲ್ಲದಕ್ಕೂ ಒಂದು ಸಮಯ ಬರಬೇಕು.
ಎಂತ ಮುಗ್ದಾದ್ಮೇಲೆ ಹೆಂಗೆ ಮಾಡ್ತೀವಿ?
ಈಗ ನಾವು ಕೇಳಬಾರ್ದು ಅಂತ ಬಿಟ್ಟಿದ್ವಿ. ನಿನ್ನೆ ಪತ್ರಿಕೆ ಹೇಳಿಕೆ ಕೊಟ್ಟಿದ್ದಕ್ಕೆ ನಾವು ಇಲ್ಲಿವರೆಗೂ ಬಂದಿರೋದು. ಇವತ್ತು ಪತ್ರಿಕೆ ಹೇಳಿಕೆ ಕೊಟ್ಟು ಜಿಲ್ಲಾಧಿಕಾರಿಗಳ ಹತ್ರ ಹೋಗಿದ್ದ ಕಾರಣದೇ ನಾವು ಪರಿಶೀಲನೆ ಮಾಡ್ತೀವಿ ಅನುಮತಿಗೆ ಬಂದ್ರೆ ಅಂತ, ಅದಕ್ಕೋಸ್ಕರ ನಾವು ಹೋಗಿದ್ವಿ. ಸ್ಪಷ್ಟವಾಗಿ ಹೇಳಿದ್ರು ಕೊಡಲ್ಲ ಅಂತ.
ಅವ್ರು ಹೆಂಗ್ ಆದೇಶ ಹಾಕರೆ ಅವ್ರು ಬಂದಂಗೆ ಬಳಸ್ಕೊತಾ ಇದಾರೆ DC ಹೆಂಗೆ?
ಹೌದು,
ಮುಂಚೆನೆ ಒಂದ್ಸರಿ ಕೊಡಲ್ಲ ಅಂತ ಹೇಳಿದ್ರು, 16ನೇ ತಾರೀಕು ತನಕ ಕೊಟ್ಟರು.
ಕೊಡಲ್ಲ ಅಂತ ಹೇಳಿ.
ಇದಾದ್ಮೇಲೆ ಗಣೇಶ ಮೆರವಣಿಗೆ ಯಾವ
ಕಳೆದ ಬಾರಿ ಹೋದಾಗೆ ನಾನು 25 ದಿವಸ ಅನುಮತಿ ತಗೊಳಕ್ ಹೋದಾಗ 16 ತನಕ ಯಾವುದೇ ಕಾರಣಕ್ಕೂ ಯಾರು ಹೇಳಿದ್ರು ಡಿಜೆ ಕೊಡಲ್ಲ, 16 ಮೇಲೆ ನನಗೆ ಸಂಬಂಧ ಇಲ್ಲ ಅಂತ ಹೇಳಿದ್ರು. ನಾನು ಯಾವಾಗ 25 ದಿವಸ ಪರ್ಮಿಷನ್ ತಗೊಂಡೆ ಪ್ರತಿಷ್ಠಾಪನೆಗೆ, ಅಲ್ಲ ಇವತ್ತು ಅವರು ಮಾತೆ ಬದಲಾವಣೆ ಆಗಿದೆ.
ಅದೇ
ಪೂರ್ತಿ ಗಣಪತಿ ವಿಸರ್ಜನೆ ಆಗ್ಬಿಟ್ಟು ಕೊಡಲ್ಲ ನಾನು ಅಂತ.
ಈಗ ಅದಕ್ಕಿಂತ ಮುಂಚೆ ಪರಿಶೀಲನೆ ಮಾಡ್ತೇನೆ ಅಂತ ಹೇಳ್ತಾರೆ ಅಂತ ಹೇಳಿದ್ರಿ.
ಪತ್ರಿಕೆ ಒಳಗಿದೆ, ತಾವೇ ನೋಡಿ.
ಅಲ್ಲ, ಅದೇ ಪತ್ರಿಕೆಯಲ್ಲಿ ಪ್ರಜ್ಞಾವಂತರು ಡಿಜೆ ಅವಶ್ಯಕತೆ ಇಲ್ಲ, ಸಮಂಜಸವಾಗಿ ನಡೆದಿದೆ, ಶಾಂತಿ ರೀತಿಯಿಂದ ನಡೆದಿದೆ ಅಂತ ಒಪ್ಕೊಂಡಿದಾರಲ್ಲ.
ಆಯ್ತು ಸರ್, ಈಗ ಅದಕ್ಕೆ ಅಲ್ಲ ಆಯ್ತು, ಎಲ್ಲದಕ್ಕೂ ಒಂದು ಅವಕಾಶಗಳಿದೆ, ಅಭಿಯಾನ ಮಾಡೋಣ.
ಪ್ರತಿಕ್ರಿಯೆ ಏನು?
ಅವ್ರ ಪರವಾಗಿ ಬಂದ್ರೆ ನಾವು ಇನ್ ಯಾವತ್ತೂ ನಾವು ಡಿಜೆ ಬಳಸಲ್ಲ. ಅವ್ರ ಪರವಾಗಿ ಅಭಿಯಾನ ಮಾಡಿದ್ರೆ, ಅವ್ರ ಪರವಾಗಿ ಬಂದ್ರೆ ಜನ ಅವ್ರ ಪರವಾಗಿ ಒಪ್ಕೊಂಡ್ರೆ ನಾನು ಯಾವತ್ತೂ ಡಿಜೆ ಕೇಳಲ್ಲ. ಅವ್ರು ಕೊಟ್ಟರು ನಾನು ಹಾಕಲ್ಲ.
ಇವಾಗ ಅವ್ರ ಅನುಮತಿ ಕೊಡೋದು ಬಿಡೋದು ಅವ್ರದ್ದಲ್ಲ, ಸರ್ಕಾರದಿಂದನೇ ಆದೇಶ ಇದೆ.
ಹೌದು. ಸರ್ಕಾರ ಇದ್ದಿದ್ದು 15ನೇ ತಾರೀಕು ಆದೇಶ.
ಅಲ್ಲ, ಇವಾಗ ಸರ್ಕಾರದ ಆದೇಶ ಮೀರಿ ಇದು ಮಾಡ್ತಾ ಇದ್ದಾರೆ ಇವರು.
ಹೌದು, ಮಾನ್ಯ ಉಪಮುಖ್ಯಮಂತ್ರಿಗಳು ಹೇಳಿದ್ರು, ಆ ಜಿಲ್ಲಾಧಿಕಾರಿಗಳಿಗೆ ಬಿಟ್ಟಿದ್ದೀವಿ, ಅಲ್ಲಿ ಪರಿಸ್ಥಿತಿ ಅವಲೋಕನ ಮಾಡಿ ಅವ್ರಿಗೆ ಅವಕಾಶ ಇದೆ ಕೊಡಕ್ಕೆ ಅಂತ ಉಪಮುಖ್ಯಮಂತ್ರಿಗಳು ಹೇಳಿದ್ದಾರೆ. 15 ತನಕ ಸರ್ಕಾರದ ಆದೇಶ ಇತ್ತು, ನಾವು ಯಾವುದನ್ನೂ ಕೇಳಿರಲಿಲ್ಲ. 15 ಮುಗಿದ ಮೇಲೆ 16ಕ್ಕೆ DC ಅವರು ಹೇಳಿದ್ರು, 16ನೇ ತಾರೀಕಿನ ಮೇಲೆ ನನ್ ಡಿಜೆ ಸಂಬಂಧ ಇಲ್ಲ, ಯಾರು ಹಾಕೊಂಡ್ರು ಅಂತ. ಈಗ ಎಲ್ಲ ಮತ್ತೆ ತಿರ್ಚು ಮಾತಾಡ್ತಾರೆ DC.
ಸಚಿವರೇನಾದ್ರು ಸಂಪರ್ಕ ಮಾಡಿದ್ರೆ?
ಇಲ್ಲ. ಇದು ಜಿಲ್ಲಾಡಳಿತ ಸಂಬಂಧಪಟ್ಟಿರೋ ವಿಚಾರ, ಸಚಿವರಿಗಾಗಲಿ ಶಾಸಕರಿಗಾಗಲಿ ಇದು ಸಂಬಂಧ ಇಲ್ಲ ವಿಚಾರ. ಜಿಲ್ಲಾಧಿಕಾರಿಗಳಿಗೆ ಅಧಿಕಾರ ಐತೆ, ಅವ್ರ ವ್ಯಾಪ್ತಿಯಲ್ಲಿ ನಾವು ಕೇಳಿದ್ವಿ.
ಅವರು ನಿನ್ನೆ ಹೇಳಿರೋದು ಶಾಂತಿ ಸಭೆಯನ್ನು SP office ಒಳಗೆ ನಡೀತಲ್ಲ, ಆ ಸಲಹೆಯ ಮೇರೆಗೆ ಅವ್ರು ಶಿಫಾರಸ್ ಮಾಡಿದ್ದಕ್ಕೆ ರದ್ದು ಮಾಡಿದ್ದೀವಿ ಅಂತ.